Sir ನಮಸ್ತೆ.
ನಮಸ್ತೆ, ನಮಸ್ತೆ ಸರ್.
ಸರ್, ಕಲಬುರಗಿ ತಾಲೂಕು ಜಾಫರಾಬಾದ್ ಪ್ರೈಮರಿ ಸ್ಕೂಲಲ್ಲಿ ಫೆಬ್ರವರಿಯಲ್ಲಿ ಬಿಸಿ ಊಟದ ಹಣ ಮತ್ತು SSA ಎರಡೂ ಹಣವನ್ನು ಅಲ್ಲಿ ಇರ್ತಕ್ಕಂಥ ಮುಖ್ಯ ಗುರುಗಳು, ಮುಖ್ಯ ಅಡುಗೆಯವ್ರದ್ದು ಮತ್ತು ಅಸಿಸ್ಟೆಂಟ್ ಟೀಚರ್ದು ಫೋರ್ಜರಿ ಸೈನ್ ಮಾಡಿ ದುಡ್ಡು ಎತ್ತಾಕಿದ್ದಾರೆ ಅಂತ ನಾವು ಕೇಳ್ಪಟ್ಟಿದ್ದೇವೆ. ಅದಕ್ಕೇನು ಹೇಳ್ತೀರಿ?
ಈ ಬಗ್ಗೆ ನಮ್ಮ ಜಿಲ್ಲಾ ಇವರು ನಮ್ಮ ಶಿಕ್ಷಣಾಧಿಕಾರಿಗಳು, ಅಕ್ಷರ ದಾಸೋಹ ಯೋಜನೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಹೋಗಿ ಆ ಶಾಲೆಯ ಎಲ್ಲ ಲೆಕ್ಕಪತ್ರವನ್ನು ನೋಡ್ಕೊಂಡು ಬಂದು ಒಂದು ವರದಿ ಮಾಡಿದ್ದಾರೆ ಸರ್. ಅದನ್ನು ನಾನು ಆ ಸಕ್ಷಮ ಪ್ರಾಧಿಕಾರಿಯಾದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಈ ಬಗ್ಗೆ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಶಿಸ್ತು ಕ್ರಮ ಆಗಬೇಕು ಮತ್ತು ಆ ಏನು ಹಣ ಅಕ್ರಮವಾಗಿ ಅವರು ಫೋರ್ಜರಿಯಾಗಿ ಡ್ರಾ ಮಾಡಿದ್ದಾರೆ, ಅದಕ್ಕೆ ಒಂದು ಕ್ರಿಮಿನಲ್ ಕೇಸನ್ನು ಕೂಡ ಬುಕ್ ಮಾಡಿರಿ ಅನ್ನೋ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಮತ್ತು ಅದನ್ನು ರಿಕವರಿ ಆಗುತ್ತೆ ಮತ್ತು ಬಡ್ಡಿ ಸಹಿತ ವಸೂಲಿ ಆಗುತ್ತೆ ಮತ್ತು ಶಿಸ್ತು ಕ್ರಮ ಎದುರಿಸ್ತಾರೆ ಸರ್. ಆಗುತ್ತೆ ಸರ್.
ನಿಮ್ಮ ಅಕ್ಷರದಾಸೋಹ ಅಧಿಕಾರಿಗಳು ವರದಿಯ ಮುಖ್ಯಾಂಶಗಳು ತಾವು ಏನಾದರೂ ಹೇಳ್ಬೋದು?
ಸರ್, ಈಗ ವರದಿಯನ್ನು ನಾನು ನೋಡಿಲ್ಲ, ಆದರೆ ಅವರು ದೂರವಾಣಿ ಮೂಲಕ ನನಗೆ ಹೇಳಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ವರದಿ ಕೊಟ್ಟಿದ್ದೇನೆ ಸರ್. ಅವರು DDPIನಿಂದಲೇ ಕ್ರಮ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರು. ಇಲ್ಲ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಶಿಸ್ತು ಪ್ರಾಧಿಕಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಆಗಿರೋದ್ರಿಂದ ಅವರೇ ಮಾಡಬೇಕು. ಅದಕ್ಕಾಗಿ DDPIಯಲ್ಲಿ ವರದಿ ಕಳಿಸುವುದರಲ್ಲಿ ಅರ್ಥವಿಲ್ಲ. ಆದರೆ ಅದನ್ನು ಪರಿಶೀಲನೆ ಮಾಡ್ಕೊಂಡು ಬಂದು ನನಗೆ ಒಂದು ಅನುಮತಿ ಕೇಳಿದರೆ ನಾನು ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳೋದಕ್ಕೆ ಅನುಮತಿ ಕೊಡ್ತೇನೆ ಅಂತ ಹೇಳಿದ್ದೇನೆ. ಅವರು ರೂಲ್ 32 BO ಆಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅವರಿಗೂ ಕೂಡ ಅಧಿಕಾರ ಇದೆ. ಮತ್ತು ಆ ವರದಿಯಲ್ಲಿ ಭಾಳ ಮುಖ್ಯವಾಗಿ ಏನಿದೆ ಅಂತಂದರೆ, ಅಕ್ಷರ ದಾಸೋಹ ಯೋಜನೆಯ ಒಂದು ಏನು ಮುಖ್ಯ ಅಡುಗೆಯವರು ಮತ್ತು ಹಿರಿಯ ಸಹ ಶಿಕ್ಷಕರ ಒಂದು ಜಂಟಿ ಖಾತೆಯಲ್ಲಿ ಇತ್ತು. ಆ ಹಣವನ್ನು ಇವರು ಸಹಿ ಮಾಡಿ ತಗೊಂಡಿದ್ದಾರೆ ಅನ್ನೋದು ಅಪರಾಧ ಮತ್ತು ಅದು ಕ್ರಿಮಿನಲ್ ಇದರಲ್ಲಿ ಬರುತ್ತೆ ಸರ್.
ಇನ್ನೊಂದು ಸರ್, ಮುಖ್ಯ ಅಡುಗೆಯವರು CEO ಜಿಲ್ಲಾ ಪಂಚಾಯತಿಯವರಿಗೂ ಕೂಡ ಪತ್ರ ಬರೆದಿದ್ದಾರೆ ಅಂತ ತಿಳಿದು ಬಂದಿದೆ. CEO ಅವರು ಏನಾದರೂ ನಿಮ್ಗೆ ಏನಾದರೂ ಸೂಚನೆ ಕೊಟ್ಟಿದ್ದಾರಾ? ಏನಾದರೂ ಪತ್ರ ಬರೆದಿದ್ದಾರಾ?
ಇಲ್ಲ, ಅವರು ಮುಖ್ಯ ಅಡುಗೆಯವರು CEO ಅವರಿಗೆ ಬರೆದಿದ್ದೇನೆ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ. ಅದು ಆ ವಿಷಯ ನನ್ನ ಗಮನಕ್ಕಿಲ್ಲ ಸರ್. ಮತ್ತು ಈ ವಿಷಯದ ಬಗ್ಗೆ ನನಗೆ CEO ಅವರು ಕೂಡ ಏನು ಹೇಳಿದ್ರೆ, ಮತ್ತು ಬಹುಶಃ ಮಾನ್ಯ CEO ಅವರಿಗೆ ಈ ವಿಷಯ ಅವ್ರ ಗಮನಕ್ಕೆ ಇರಲಿಕ್ಕಿಲ್ಲ sir.
Okay sir, thank you.